ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೊಂದರ ಮಾಡಲು ಒಂದು Hyundai ಅವರದ್ದು I twenty car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ, ವಿಡಿಯೋ ಕೆಳಗಡೆನೇ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟದ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
Sir, I twenty Era.
Hyundai I twenty Era.
Two thousand eleven model.
Okay, ಎರಡು ಸಾವಿರದ ಹನ್ನೊಂದು ಮಾಡಲು.
ಹನ್ನೊಂದು ಮಾಡಲ್ಲು, ಮೂರು ಓನರ್ ಆಗಿದೆ.
ಓಕೆ.
ಶೋರೂಮ್ ರೆಕಾರ್ಡ್ ಎಲ್ಲ ಗಾಡಿ ಇದು. ಒಂದು ಲಕ್ಷ ಒಂದು ಸಾವಿರ ಓಡಿದೆ ಅಷ್ಟೇ ಇದು ಶೋರೂಮ್ ರೆಕಾರ್ಡು.
ಹ್ಞೂ.
ಎರಾಗೆ ಮ್ಯಾಗ್ವಿಲ್ ಬರೋದಿಲ್ಲ ಇದು. ಕಂಪ್ನಿಯಲ್ಲೇ ಮ್ಯಾಗ್ವಿಲ್ಸ್ ನಾಲ್ಕು ಶೋರೂಮ್ ಮ್ಯಾಗ್ವಿಲ್ಸ್ ಹಾಕ್ಸಿದ್ದೀವಿ.
ಓಕೆ.
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀನಿ.
ಹ್ಞೂ.
ಗಾಡಿ ಒರಿಜಿನಲ್ ಗಾಡಿ, ಶೋರೂಮ್ ಟೆಸ್ಟಲ್ಲಿ ಇದೆ. ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ.
ಎಲ್ಲ ಇದೆ ಗಾಡಿಯಲ್ಲಿ, ಡಬಲ್ ಕೀ ಸಮೇತ ಇದೆ.
ಹ್ಞೂ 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 ಓಕೆ, ಅಂದರೆ ತಗೊಳ್ಳೋರಿಗೆ ಏನು ಖರ್ಚಿಲ್ಲ ಗಾಡಿದು?
ತುಂಬ ನೀಟ್, ತುಂಬ ನೀಟಾಗಿದೆ ಗಾಡಿ ಸರ್.
ಗಾಡಿದು ಏನು ಖರ್ಚಿಲ್ಲ ಸರ್ ಹಂಗಾರೆ?
ಖರ್ಚು ಗಾಡಿದು ಏನೂ ಖರ್ಚಿಲ್ಲ, ಫ್ರೆಶ್ ಗಾಡಿ. ಬ್ಯಾಕ್ ಬಂಪರ್ ಒಂದು ಸ್ಕ್ರ್ಯಾಚ್ ಇದೆ ಎಷ್ಟು ಬಿಟ್ಟರೆ ಗಾಡಿ ಎಲ್ಲ ಒರಿಜಿನಲ್ ಪೇಂಟಲ್ಲಿದೆ, ಒರಿಜಿನಲ್ ಗಾಡಿ ಅದು.
ಹ್ಞೂ ಹ್ಞೂ. ಓಕೆ, ಡೀಸೆಲ್ ಅಲ್ವಾ?
Diesel diesel sir.
ಏನು ಮೈಲೇಜ್ ಬರುತ್ತೆ ಸರ್ ಗಾಡಿ?
ಸರ್, ಟ್ವೆಂಟಿ ಮೇಲೆ ಬರುತ್ತೆ ಸರ್ ಇದು diesel mileage.
Okay, twenty plus ಬರುತ್ತೆ.
ಟ್ವೆಂಟಿ ಪ್ಲಸ್ ಆರಾಮ್ಸೆ ಬರುತ್ತೆ ಸರ್ ಗಾಡಿ. ತುಂಬ ನೀಟಾಗಿದೆ ಗಾಡಿ, ಶೋರೂಮ್ ಟೆಸ್ಟ್.
ಓಕೆ. ಹ್ಞೂ. ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಅದೇ ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸು.
ಹ್ಞೂ ಹ್ಞೂ. ಓಕೆ.
ಕ್ಯಾಮ್ರಾ ಇದೆ, ರಿವರ್ಸ್ ಕ್ಯಾಮ್ರಾ.
ಓಕೆ.
ಅಷ್ಟಿದೆ ಸರ್ ಗಾಡಿಯಲ್ಲಿ.
ಓಕೆ, ಅಂದರೆ ಓನರ್ ಮಾತ್ರ ಮೂರು ಆಗಿದ್ದಾರಾ?
ಲೆದರ್ ಸೀಟ್ಸ್ ಇದೆ. ಬ್ಯಾಟ್ರಿ ಬ್ಯಾಟ್ರಿ ಹೊಸದು ಹಾಕ್ಸಿದ್ದೀನಿ ಮೊನ್ನೆ ರೀಸೆಂಟಾಗಿ, ಕ ಅಮ್ರಾನ್ ಬ್ಯಾಟ್ರಿ.
ಹಾಂ.
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ.
ಓಕೆ.
ಹೌದು ಸರ್.
ಓಕೆ ಸರ್, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಎಲ್ಲ ಎಲ್ಲ ಇದೆ ಸರ್.
ಓಕೆ, ಎಲ್ಲಿರುತ್ತೆ ಸರ್ ಗಾಡಿದು?
ಸರ್, ಚಿಕ್ಕಬಳ್ಳಾಪುರದಿಂದ ಸ್ವಲ್ಪ ಮುಂದೆ.
ಚಿಕ್ಕಬಂಗ್ಳ ಚಿಕ್ಕಬಳ್ಳಾಪುರದಿಂದ ಮುಂದೆ.
ಸ್ವಲ್ಪ ಮುಂದೆ ಮೆಡಿಕಲ್ ಕಾಲೇಜ್ ಬರುತ್ತೆ ಒಂದು.
ಹಾಂ.
ಮೆಡಿಕಲ್ ಕಾಲೇಜ್ ಹತ್ರ ಇದೆ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಆರ್ ಸಿ ಓನರ್ ನಾವೇ ಇದಕ್ಕೆ.
ಓಕೆ ಸರ್, ಗಾಡಿ ರೇಟು?
ಸರ್, ಗಾಡಿ ರೇಟು ಅದು ಒಂದು ತ್ರೀ ಲ್ಯಾಕ್ಸ್ ಹೇಳ್ತಾ ಇದ್ದೀವಿ, ಟೂ ಏಯ್ಟಿ ಫೈನಲ್ ಮಾಡ್ಕೊಡ್ತೀನಿ ಸರ್, ಅದು ಫೈನಲ್ ಪ್ರೈಸ್.
ಎರಡು ಎಂಬತ್ತು ಫೈನಲ್ಲು?
ಹೌದು ಹೌದು.
ಇನ್ನೇನು ಹೆಚ್ಚು ಕಮ್ಮಿ ಆಗಲ್ಲ?
ಬಂದು ನೋಡಿ ಸರ್, ಸ್ಮಾಲ್ ನೆಗೋಷಿಯಬಲ್ ಮಾಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹೌದು, ಹಾಕಿ ಹಾಕಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂತ ನಿಮ್ಗೆ ಏನಾದರೂ ಅನಿಸಿದ್ರೆ, ನಿಮ್ಮ ಗಾಡಿ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ವಾಟ್ಸಪ್ಪಲ್ಲಿ ನಮಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಡೈರೆಕ್ಟ್ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗನೆ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು, ನಮ್ಮ ಯೂಟ್ಯೂಬ್ ಚಾನಲ್ದು ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇರಿದ್ರೆ ಮಾತ್ರ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ.